ಆಗುತ್ತೆ. ಶುಗರ್ದವ್ರು ಕೂಡ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರ ಪಾಯಸ ಒಂದ್ಸತಿ ನೀವು ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಮ್ಮದು ಪಾಯಸ ರೆಡಿಯಾಗಿದೆ, ತುಂಬ ಟೇಸ್ಟಿಯಾಗಿದೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಶುಗರ್ದವ್ರಿಗಂತೂ ತುಂಬ ಒಳ್ಳೇದು. ಇದ್ರಕ್ಕೆ ಸಕ್ಕರೆ ಅದೇನು ಹಾಕಿಲ್ಲ, ನಾ ಶುಗರ್ ಬೆಲ್ಲ ಹಾಕಿ ಮಾಡಿ ನಿಮಗೆ ತೋರಿಸಿದ್ದೀನಿ. ಆದಮೇಲೆ ತೋರಿಸ್ತೀನಿ. ಈ ಥರ ಈಗ ನಮ್ಮ ಬಜ್ಜಿ ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಗರಿ ಗರಿಯಾಗಿ. ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿದ್ದೀನಿ, ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು. ತುಂಬ ಗರಿ ಗರಿಯಾಗಿ ಚೆನ್ನಾಗಿ ಬಂದಿದ್ದಾವೆ ಫ್ರೆಂಡ್ಸ್. ಯಜಮಾನ್ರು ಬಂದಿದ್ದಾರೆ, ನಾನು ಅವ್ರಿಗೆ ಕೊಡ್ತೇನೆ ಈಗ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಇವತ್ತು ಸಿಕ್ಕಾಪಟ್ಟೆ ಮಳೆ ಇದೆ. ಕಾಲೇಜು ಶಾಲೆ ಎಲ್ಲ ರಜೆ ಕೊಟ್ಟಿದ್ದಾರೆ. ಮತ್ತು ನಮ್ಮ ಮೇಡಮ್ ಅವರು ಕೂತಿದ್ದಾರೆ, ಸ್ವಲ್ಪ ಡಾಕ್ಯುಮೆಂಟ್ಸ್ ಎಲ್ಲ ಹುಡುಕ್ತಾ ಇದ್ದಾರೆ. ಯಾಕಂದರೆ ಆಧಾರ್ ಏನದ ಶೇ ಇದು ಅಲ್ಲ, ಅದೆಂಥದ ಆದಾಯ ಸರ್ಟಿಫಿಕೇಟ್ ಫ್ರೆಂಡ್ಸ್, ಅದನ್ನು ರಿನ್ಯೂ ಮಾಡಬೇಕಾಗಿತ್ತು. ಅದಕ್ಕಾಗಿ ಅದನ್ನೆಲ್ಲ ಈಗ ಹುಡ್ಕೋತ ಕೂತಿದ್ದೀವಿ. ಅಷ್ಟರಲ್ಲಿ ಯಜಮಾನ್ರದು ಡ್ರೈವಿಂಗ್ ಲೈಸೆನ್ಸ್ದು ಮುಗ್ದಿದೆ, ಬೈತಾ ಇದ್ದಾರೆ. ಡ್ರೈವಿಂಗ್ ಲೈಸೆನ್ಸ್ ಮುಗಿದು ಆಲ್ರೆಡಿ ಆರು ತಿಂಗಳಾಗಿದೆ, ಗೊತ್ತೇ ಆಗಿಲ್ಲ ನಮಗೆ, ಮುಗ್ದಿದೆ ಬೈತಾ ಇದ್ದಾರೆ. ಈಗ ಅದಕ್ಕೆ ಎಂತ ಮಾಡೋದು, ಮತ್ತೆ ವಾಪಸ್ ಈಗ ಅರ್ಜಿ ಕೊಡಬೇಕು, ಫೈನ್ ಹಾಕ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ. ಅವರು ನೋಡು ಅಂತೇಳಿ ತುಂಬ ದಿನ ಅಂತ ಇದ್ದರು. ನನಗೆ ಅದು ನೋಡಿ ನೋಡ್ಬೇಕನ್ನೋಷ್ಟ್ರಲ್ಲಿ ಏನೋ ಮರೆತು ಹೋಗಿಬಿಡ್ತಿದ್ದೆ, ಬೈಸ್ಕೊತಿದ್ದೆ. ಈಗ ಆರು ತಿಂಗಳಾಗಿದೆ, ಮುಗ್ದಿದೆ ಫ್ರೆಂಡ್ಸ್. ಅದು ಇಪ್ಪತ್ತ್ಮೂರರಲ್ಲೇ ಮಾಡಿಸ್ಬೇಕಾಗಿತ್ತು, ಇಪ್ಪತ್ತ್ನಾಲ್ಕಲ್ಲ ಈಗ. ಹಾಗಾಗಿ ಈಗ ನೋಡ್ಬೇಕು, ಇವತ್ತು ಹೋಗೋಕ್ಕಾಗಲ್ಲ ಅವರಿಗೆ, ಇನ್ನು ಡ್ರೈವಿಂಗ್ ಹೋಗ್ತಾರೆ ಈಗ. ಈಗ ನಾಳೆ ಹೋಗಿ ಬರ್ತೀವಿ. ಶ್ರೇಯಮ್ಮ ಅವ್ರು ನೋಡಿ ಎಲ್ಲ ಹುಡುಕ್ತಾ ಕೂತಿದ್ದಾಳೆ ಎಲ್ಲವನ್ನು. ಈಗ ಫ್ರೆಂಡ್ಸ ನೀರು ಬಂದಿದೆ, ನಾಲ್ಕು ದಿನ ಆಯಿತು. ಇಷ್ಟು ಮಳೆ ಇದ್ದರೂ ಕರೆಂಟ್ ಇರಲಿಲ್ಲಲ್ಲ, ನೀರು ಬಂದಿಲ್ಲ. ನೀರು ತುಂಬ್ಕೋತೀನಿ ಮೊದಲಿಗೆ. ನೀರು ತುಂಬ್ಕೊಂಡ್ಮೇಲೆ ಬಟ್ಟೆ ಎಲ್ಲ ತೊಳೆದು ಹಾಕಬೇಕು. ಯಜಮಾನ್ರು ತಿಂಡಿ ತಿಂದ್ರು ನೋಡಿ, ಅಲ್ಲಿ ಇಟ್ಟಿದ್ದಾರೆ ಪಾತ್ರೆ, ಇನ್ನೂ ಅಲ್ಲೇ ಇದೆ, ತೊಗೊಂಡು ಹೋಗ್ತೇನೆ. ಅವರು ತಿಂಡಿ ತಿಂದರು, ಶ್ರೇಯಮ್ಮ ಬೇಡ ಅಂತಂದರು. ಈಗ ಮತ್ತೇನಾರೇ ಮಾಡಬೇಕಲ್ಲ, ಹಾಗಾಗಿ ಈಗ ಅಷ್ಟು ನೀರು ತುಂಬಿಕೊಂಡು ಟಾಕಿ ಎಲ್ಲ ತೊಳೆದು ನೀರು ತುಂಬಬೇಕು. ನೀರು ತುಂಬಿದ ಮೇಲೆ ಮತ್ತೆ ಸಿಗ್ತೇನೆ. ನೋಡಿ, ಇಲ್ಲಿ ನಾನು ಗೋಧಿ ಪಾಯಸ ಮಾಡಲಿಕ್ಕೆ ಇಲ್ಲಿ ಈ ಥರ ನೋಡಿ ಅಕ್ಕಿ, ಇದು ಗೋಧಿದು ಗೋಧಿ ದಪ್ಪಂದು ಇದನ್ನು ಮಾಡಿರ್ತಾರೆ ನೋಡಿ, ಅಂಗಡಿಯಲ್ಲೆಲ್ಲ ಸಿಗುತ್ತೆ. ಪಾಯಸ ಮಾಡೋದು ಕೊಡಂದ್ರೆ ಕೊಡ್ತಾರೆ. ನಾನು ಇಲ್ಲಿ ಕಾಲು ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಈಗ ಕುಕ್ಕರಿಗೆ ಹಾಕ್ತೇನೆ, ಇದು ಕಾಲು ಕೆ ಜಿ ಅಷ್ಟು.
ಇದು ಸ್ವಲ್ಪ ಕ್ಲೀನ್ ಮಾಡಿ ತೊಳ್ಕೊಂಬರ್ತೇನೆ ನಾನೀಗ. ಇದು ತೊಳಿಬೇಕು, ಚೆನ್ನಾಗಿರುತ್ತೆ. ತೊಳೆದಾಗ್ಲೇ ಇದ್ರದ್ದು ಕಸ ಎಲ್ಲ ಹೋಗುತ್ತೆ. ನಾವು ಎಷ್ಟೇ ಇದನ್ನ ಮಾಡಿದ್ರೆ ಅದು ಹೋಗಲ್ಲ. ಸ್ವಲ್ಪ ತೊಳಿತೇನೆ ಕ್ಲೀನ್ ಮಾಡಿ. ನೋಡಿ, ಇಲ್ಲಿ ಕ್ಲೀನ್ ಮಾಡಿ ತೊಳ್ಕೊಂಬಂದಿದ್ದೇನೆ. ಇದಕ್ಕೆ ನಾನೀಗ ಒಂದು ಚರಿಗೆಯಷ್ಟು ನೀರು ಹಾಕಿ ಇದನ್ನ ಕುದಿಲಿಕ್ಕೆ ಇಡ್ತೇನೆ. ಮೂರು ವಿಜಿಲ್ ಬರ್ಬೇಕಿದು ನಮಗೆ. ಮೂರು ವಿಜಿಲ್ ಆದ ನಂತರ ತೆಗೆದು ನೋಡೋಣ ಫ್ರೆಂಡ್ಸ. ಇದು ಮೂರು ವಿಜಿಲ್ ಈಗ ಬರ್ಸ್ಕೊತೇನೆ ನಾನು. ನೋಡಿ, ಮೂರು ವಿಜಿಲ್ಗೆ ಎಷ್ಟು ಚೆನ್ನಾಗಿ ಇದು ಕುದ್ದಿದೆ ಅಂಥೇಳಿ. ಇದಕ್ಕೆ ನಾನು ಸ್ವಲ್ಪ ನೀರನ್ನೇ ಕಮ್ಮಿ ಹಾಕಿದ್ದೆ, ಯಾಕಂದರೆ ನೀರು ಜಾಸ್ತಿ ಆದರೆ ಹುಗ್ಗಿ ಗಟ್ಟಿಯಾಗಿ ನಮಗೆ ಚೆನ್ನಾಗಿ ಬರಲ್ಲ. ಹಾಗಾಗಿ ಸ್ವಲ್ಪ ನೀರು ಹಾಕಿದ್ದೆ. ಈಗ ಆರಿದ ಮೇಲೆ ಕುಕ್ಕರ್ ತೆಗೆಯುವಾಗ ಇನ್ನೂ ಗಟ್ಟಿಯಾಗಿದೆ ಅದು. ಒಂದು ಬೋಗಾಣಿಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡ್ತೇನೆ ಫ್ರೆಂಡ್ಸ್. ಇದ್ರೊಳಗಡೆ ಈಗ ಎಲ್ಲವನ್ನು ನಾನು ಹಾಕೋತೇನೆ ಇದರದ್ದು. ನೋಡಿ, ಇದ್ರದ್ದೆಲ್ಲ ಇದರಲ್ಲಿ ಹಾಕೊಂಡ್ಬಿಡ್ತೇನೆ. ನೋಡಿ, ಇದನ್ನ ಇಲ್ಲಿಗೆ ಬಿಡ್ತೇನೆ ಇಷ್ಟು ಫ್ರೆಂಡ್ಸ್. ನಾನಿಲ್ಲಿ ಬೆಲ್ಲ, ಇದು ಕಾಲು ಕೆ ಜಿಗೆ ಒಂದು ಅರ್ಧ ಕೆ ಜಿಗಿಂತ ಕಮ್ಮಿ ಬೆಲ್ಲ ತೊಗೊಂಡಿದ್ದೇನೆ. ಇದು ಆರ್ಗ್ಯಾನಿಕ್ ಬೆಲ್ಲ, ಕಪ್ಪು ಬೆಲ್ಲ ನೋಡಿ, ಆರ್ಗ್ಯಾನಿಕ್ ಬೆಲ್ಲ. ಅದಕ್ಕೆ ಒಂದು ಅರ್ಧ ಗ್ಲಾಸು ನೀರು ಹಾಕಿದ್ದೇನೆ. ಇದನ್ನ ನಾನೀಗ ಬೆಲ್ಲ ಕರಗಿಸ್ಕೋತೇನೆ, ಪಾಕ ಅದು ಏನು ಮಾಡಲ್ಲ, ಹಾಗೆ ಕರಗಿಸ್ಕೋತೇನೆ. ನೋಡಿ, ಇಲ್ಲಿಗ ಬೆಲ್ಲ ಕರಗಿತು. ಇದನ್ನ ಸೋದಿಸ್ಕೋತೇನೆ, ಯಾಕಂದ್ರೆ ಇದರಲ್ಲಿ ಕಸ ಕಡ್ಡಿ ತುಂಬ ಇರುತ್ತೆ, ಸೋದಿಸ್ಕೋತೇನೆ. ನೋಡಿ, ಇದಕ್ಕೆ ನಾನೀಗ ಇದನ್ನ ಬೆಲ್ಲದ್ದು ಸೋದಿಸ್ಕೊಂಡ್ಬಿಡ್ತೇನೆ ಎಲ್ಲ. ನೋಡಿ, ಇದರಲ್ಲಿ ಎಷ್ಟೊಂದು ಕಸ ಇದೆ, ಕಡ್ಡಿ ಇದೆ ನೋಡಿ. ಇದು ಆರ್ಗ್ಯಾನಿಕ್ ಬೆಲ್ಲದಿಂದ ನಾನಿವತ್ತು ಪಾಯಸ ಮಾಡ್ತಾ ಇದ್ದೀನಿ. ಸಕ್ಕರೆದೆಲ್ಲ ಹಾಕಿ ಪಾಯಸ ಮಾಡ್ತಾರೆ, ಆದರೆ ಇಲ್ಲಿ ನಾನು ಬೆಲ್ಲ ಹಾಕಿ ಮಾಡ್ತಾ ಇದ್ದೀನಿ. ಈಗ ಇದನ್ನ ಕುದಿಲಿಕ್ಕೆ ಇಡ್ತೇನೆ ನಾನು. ನೋಡಿ, ಇದೀಗ ಬೆಲ್ಲ ಗೋ ಗೋಧಿದು ಎಲ್ಲ ಮಿಕ್ಸ್ ಆಗಬೇಕು ಚೆನ್ನಾಗಿ. ಈಗ ಇದನ್ನ ನಾನು ಕುದಿಸ್ಕೋತೇನೆ. ಒಂದು ಹತ್ತರಿಂದ ಹದಿನೈದು ನಿಮಿಷ ಆದರೂ ಮಿನಿಮಮ್ ಇದನ್ನು ನಾವು ಕುದಿಸ್ಕೋಬೇಕಾಗತ್ತೆ. ಈಗ ನೋಡಿ, ಇಲ್ಲಿ ಬೆಲ್ಲ ಮತ್ತು ಗೋಧಿ ಎಲ್ಲ ಮಿಕ್ಸ್ ಆಯ್ತಲ್ಲ. ಈಗ ನೋಡಿ ಎಷ್ಟು ಚೆನ್ನಾಗಿ. ಈ ಸಮಯದಲ್ಲಿ ಕುದಿಯುವಾಗ ಸ್ವಲ್ಪ ನಾನು ಹಸಿ ಶೇಂಗಾ ಹಾಕ್ತಾ ಇದ್ದೀನಿ, ಫ್ರೈ ಮಾಡಿರುವಂಥದ್ದಲ್ಲ. ಯಾಕಂದರೆ ತುಪ್ಪದಲ್ಲಿ ಫ್ರೈ ಮಾಡ್ಬೇಕಂತೇನಿಲ್ಲ, ತುಪ್ಪ ಇಲ್ಲದೆ ನಾನು ಇವತ್ತು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ತುಪ್ಪ ಅಲ್ಲಿ ಬೆಣ್ಣೆ ಅಲ್ಲಿ ಏನು ಯೂಸ್ ಮಾಡಿಲ್ಲ ಇಲ್ಲಿ ಪಾಯಸಕ್ಕೆ. ಇದು ಈಗ ಸ್ವಲ್ಪ ಚೆನ್ನಾಗಿ ಕುದೀಲಿ. ಇದು ಒಂದು ನಾಲ್ಕರಿಂದ ಐದು ನಿಮಿಷ ಕುದಿಬೇಕೀಗ. ನೋಡಿ, ಇಲ್ಲಿ ಕುದೀತಾ ಇದೆ. ಶೇಂಗಾ ಹಾಕಿದ ಮೇಲೆ ಚೆನ್ನಾಗಿ ಕುದ್ದಿದೆ. ಈ ಸಮಯದಲ್ಲಿ ಮತ್ತೆ ಒಂದು ಮೂರು ನಿಮಿಷ ಆದಮೇಲೆ ಬಾದಾಮಿ, ಇದು ಗೋಡಂಬಿ ಸಣ್ಣ ಚೂರು ಮಾಡಿ ಹಾಕ್ತಾ ಇದ್ದೀನಿ. ನಾನು ತುಪ್ಪದಲ್ಲಿ ಫ್ರೈ ಮಾಡಿ ಹಾಕ್ತಾ ಇಲ್ಲಲ್ಲ, ಅದಕ್ಕಾಗಿ ಮೇಲೇನೆ ಹಾಕ್ತಾ ಇದ್ದೀನಿ ನೋಡಿ. ಶುಗರ್ದವ್ರಿಗೆ ಅದು ತುಂಬ ಒಳ್ಳೆಯದು ಇದು ಆರೋಗ್ಯಕ್ಕೆ.
ನೋಡಿ, ಇದು ಕೂಡ ಮೂರಿಂದ ನಾಲ್ಕು ನಿಮಿಷ ಕುದೀಲಿ. ನಾನು ಗೋಡಂಬಿ ಹಾಕಿ ಒಂದು ನಾಲ್ಕು ನಿಮಿಷ ಆದಮೇಲೆ ಇಲ್ಲಿ ಒಣ ದ್ರಾಕ್ಷಿ ಕೂಡ ಹಾಕ್ತಾ ಇದ್ದೀನಿ. ಇದು ಆಪ್ಷನಲ್, ನೀವು ಬೇಕಾದ್ರೆ ಹಾಕೊಳ್ಳಿ, ಬೇಡಾದ್ರೆ ಬಿಡಿ. ಇದ್ರೆ ಹಾಕೊಳ್ಳಿ, ಚೆನ್ನಾಗಿರುತ್ತೆ, ಇಲ್ಲ ಅಂದ್ರೆ ಇಲ್ಲ. ಫ್ರೆಂಡ್ಸ್, ಇನ್ನೊಂದು ಏನ್ ಗೊತ್ತಾ, ಇದಕ್ಕೆ ನಾವು ಜಾಜಿಕಾಯಿ ಕೂಡ ಹಾಕೋಬಹುದು, ತುಂಬಾ ಚೆನ್ನಾಗಿರುತ್ತೆ. ಜಾಜಿಕಾಯಿ ಸಣ್ಣದಾಗಿ ಕುಟ್ಟಿ ಹಾಕೋಬಹುದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ ಇದು ನಾಲ್ಕು ನಿಮಿಷ ನಾನು ಒಣ ದ್ರಾಕ್ಷಿ ಹಾಕಿ ಚೆನ್ನಾಗಿ ಕುದಿಸ್ಕೊಂಡೆ, ಈಗ ಕರೆಕ್ಟ್ ಆಗಿದೆ. ಇದಕ್ಕೆ ಹಾಲು ಕೂಡ ಹಾಕ್ತೇನೆ. ಇಲ್ಲಿ ನೋಡಿ, ಸ್ವಲ್ಪ ನಾನು ಉಪ್ಪನ್ನು ಕೂಡ ಸೇರಿಸ್ತೇನೆ. ಒಂದು ಚೂರು ಉಪ್ಪು ಹಾಕೊಳ್ಳಿ, ಯಾಕಂದ್ರೆ ಜಾಸ್ತಿ ಉಪ್ಪು ಹಾಕ್ಲಿಕ್ಕೆ ಹೋಗಬೇಡಿ. ಸ್ವೀಟ್ ಇರೋದ್ರಿಂದ ಸ್ವೀಟಿಗೆ ಸ್ವಲ್ಪ ಉಪ್ಪನ್ನ ನಾವು ಸೇರಿಸಿದ್ರೆ ಸ್ವೀಟ್ ಡಬಲ್ ರುಚಿ ಆಗುತ್ತೆ, ಮತ್ತೆ ಸ್ವಲ್ಪ ಉಪ್ಪು ಸೇರಿಸಲೇಬೇಕಾಗತ್ತೆ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈಗ ಇದಕ್ಕೆ ನಾನು ಚೆನ್ನಾಗಿ ಕುದೀತಾ ಇದೆ, ಇದು ಇನ್ನು ಕುದೀಲಿ. ಈಗ ಇದಕ್ಕೆ ಒಂದು ಚೂರು ಅಂದ್ರೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಏಲಕ್ಕಿ ಪೌಡರ್ ಅನ್ನು ಕೂಡ ನಾನಿಲ್ಲಿ ಆಡ್ ಮಾಡ್ಕೋತೀನಿ. ನೋಡಿ, ಏಲಕ್ಕಿ ಪೌಡರ್ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಯಾಕೆ ಹಾಕಿದ್ದೀನಪ್ಪ ಅಂದ್ರೆ ಇದರಲ್ಲಿ ನಾವು ಇದನ್ನ ಹಾಕಿದ್ದೇನೆ, ಸಕ್ಕರೆ ಹಾಕಿ ಪುಡಿ ಮಾಡಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ಹಾಕಿದ್ದೇನೆ. ನೋಡಿ, ಇದನ್ನು ಕೂಡ ನಾನು ಇಲ್ಲಿಗ ತಿರ್ಗಿಸ್ಕೋತೇನೆ. ಎಲ್ಲರೊಟ್ಟಿಗೆ ಹೊಂದ್ಕೋಬೇಕಲ್ಲ, ಟೇಸ್ಟಿಯಾಗಿರುತ್ತೆ ಅಂಥೇಳಿ. ನೋಡಿ, ಈ ಸಮಯದಲ್ಲಿ ಇದರಲ್ಲಿ ನಾವು ಹಾಲು ಹಾಕೋಬಹುದು. ಹಾಲು ಹಾಕಿದ್ರೆ ನಾವು ಹಾಲುಗ್ಗಿ ಅಂತ ಹೇಳಿ ಕರಿಬಹುದು. ನಾನಿಲ್ಲಿ ಶುಗರ್ದವ್ರಿಗೆ ಅಂತೇಳಿ ಶುಗರ್ ಶುಗರ್ ಬೆಲ್ಲ ಹಾಕಿ ಇವತ್ತು ನಾನು ಇಲ್ಲಿ ಪಾಯಸ ಮಾಡ್ ತೋರಿಸ್ತಾ ಇದ್ದೀನಿ. ನೋಡಿ, ಇದರಲ್ಲಿ ನಾನು ತುಪ್ಪ ಸಹ ಯೂಸ್ ಮಾಡಿಲ್ಲ, ಹಾಗೆ ಮಾಡಿರೋದ್ರಿಂದ ಎಲ್ಲ ಇದರಲ್ಲಿ ಹಾಕಿ ಬೇಯಿಸಿದ್ದೇನೆ. ಶೇಂಗಾ ಒಬ್ಬೊಬ್ರು ಹಾಕ್ತಾರೆ, ಒಬ್ಬೊಬ್ರು ಹಾಕಲ್ಲ. ನಿಮ್ಗೆ ಬೇಕಾದ್ರೆ ಹಾಕೊಳ್ಳಿ, ಬೇಡಾದ್ರೆ ಬಿಡಿ ಫ್ರೆಂಡ್ಸ್. ನೋಡಿ, ಈಗ ನಾನು ಈ ಸಮಯದಲ್ಲಿ ನಿಮಗೆ ಹಾಲು ಕೂಡ ಹಾಕಿ ತೋರಿಸ್ತೇನೆ ಫ್ರೆಂಡ್ಸ್. ಇದ್ರೊಳಗಡೆ ನಾನು ಸ್ವಲ್ಪನ ನೋಡಿ, ನಾನು ಇದ್ರೊಳಗಡೆದ ಸ್ವಲ್ಪ ಪಾಯಸ ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೋತೇನೆ. ಎಲ್ಲದಕ್ಕೂ ನಾನು ಹಾಲು ಹಾಕಲ್ಲ. ಇದನ್ನ ಹಾಗೆ ನೀವು ಫ್ರಿಜ್ಜಲ್ಲಿ ಇಟ್ರೆ ಒಂದು ವಾರದ ಒಟ್ಟಿಗೂ ಇಟ್ಕೊಂಡು ತಿನ್ಬೋದು. ಬೇಕಾದಾಗ ಯಾವಾಗ ಬೇಕು ಅನ್ಸುತ್ತೋ ಅವಾಗಿನ ಟೈಮಲ್ಲಿ ಹಾಲು ಹಾಕೊಂಡು ತಿನ್ನಿ, ಚೆನ್ನಾಗಿರತ್ತೆ. ಈಗ ನನಗೆ ಎಷ್ಟು ಬೇಕೋ ನಾನು ಅಷ್ಟಕ್ಕೆ ಹಾಲನ್ನು ಸೇರಿಸಿ ತೋರಿಸ್ತೇನೆ. ನೋಡಿ, ನನಗೆ ಎಷ್ಟು ಬೇಕನ್ನ ಅಷ್ಟನ್ನು ನಾನಿಲ್ಲಿ ತಕೊಂಡಿದ್ದೇನೆ ಪಾಯಸ. ಅದಕ್ಕೆ ಹಾಲು ಕೂಡ ಹಾಕ್ತಾ ಇದ್ದೀನಿ. ನೋಡಿ, ನಿಮಗೆ ಎಷ್ಟು ಬೇಕೋ ಅಷ್ಟ ಹಾಲನ್ನು ತಿನ್ನುವಾಗ ಹಾಲನ್ನು ಈ ತರ ಹಾಕೊಂಡು ಇದನ್ನ ಮಾಡಿ, ತುಂಬಾ ಟೇಸ್ಟಿ ಆಗುತ್ತೆ. ಶುಗರ್ದವ್ರು ಕೂಡ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ತರ ಪಾಯಸ ಒಂದ್ಸತಿ ನೀವು ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಮ್ದು ಪಾಯಸ ರೆಡಿಯಾಗಿದೆ, ತುಂಬಾ ಟೇಸ್ಟಿಯಾಗಿದೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಶುಗರ್ದವ್ರಿಗಂತೂ ತುಂಬಾ ಒಳ್ಳೇದು. ಇದ್ರಕ್ಕೆ ಸಕ್ಕರೆ ಅದೇನು ಹಾಕಿಲ್ಲ, ನಾ ಶುಗರ್ ಬೆಲ್ಲ ಹಾಕಿ ಮಾಡಿ ನಿಮಗೆ ತೋರಿಸಿದ್ದೀನಿ.
ಅಮ್ಮ.
ಓ ನೋಡಿ, ಸಾಯಂಕಾಲ ಮಳೆ ಬರ್ತಾ ಇದೆ, ಜಿಟಿ ಜಿಟಿ ಅಕ್ಕೆ ಜೋರ ಇದೆ, ಜಿಟಿ ಜಿಟಿ ಏನಿಲ್ಲ ಫ್ರೆಂಡ್ಸ. ಈರುಳ್ಳಿ ಪಕೋಡ ಮಾಡ್ತಾ ಇದ್ದೀನಿ ಸಾಯಂಕಾಲ. ಸಾಯಂಕಾಲ ಊಟಕ್ಕಾಯ್ತು ಅಂಥೇಳಿ. ಮಳೆ ಮಾತ್ರ ಸಿಕ್ಕಾಪಟ್ಟೆ ಜೋರಿದೆ ನೋಡಿ. ಇಲ್ಲಿ ಈರುಳ್ಳಿ ಪಕೋಡ ರೆಡಿ ಆಗ್ತಾ ಇದೆ, ಕಾಣ್ತಿರ್ಬೋದು ನಿಮಗೂ ಕೂಡ. ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗ್ತಾ ಇದೆ. ತಿರುಗಿಸಿ ಹಾಕೋತೇನೆ ನೋಡಿ. ಈರುಳ್ಳಿ ಪಕೋಡ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ. ಇಷ್ಟ ಇಲ್ಲ ಅನ್ನೋರು ಕಮೆಂಟ್ ಮಾಡಿ. ಯಾರಿಗಿಷ್ಟ ಇಲ್ಲ ಅನ್ನೋರು, ಇಷ್ಟ ಇದೆ ಅನ್ನೋರಲ್ಲ ಫ್ರೆಂಡ್ಸ, ಎಲ್ಲರಿಗೂ ಇಷ್ಟನೇ. ಈರುಳ್ಳಿ ಪಕೋಡ ಆಗಲಿ, ಯಾವುದೇ ಥರದ ಬಜ್ಜಿ ಮಾಡಲಿ, ಚಿಕ್ಕವ್ರು ಹಿಡಿದು ದೊಡ್ಡವ್ರ ತನಕ ಅಂದ್ರೂ ತುಂಬ ಇಷ್ಟ ಎಲ್ಲರಿಗೂ ಫ್ರೆಂಡ್ಸ್ ಇದು. ಹಾಗೆ ನಾನು ಇವತ್ತು ಈರುಳ್ಳಿ ಪಕೋಡ ಸ್ವಲ್ಪ ಮಾಡ್ತಾಯಿದ್ದೀನಿ. ಸ ಯಜಮಾನ್ರು ಡ್ರೈವಿಂಗ್ ಹೋಗಿ ಬಂದರು ಮಳೆಯಲ್ಲಿ, ಸ್ವಲ್ಪ ಅದಕ್ಕೆ ಏನಾದರೂ ಖಾರ ಖಾರ ಮಾಡಂತಂದ್ರು, ಅದಕ್ಕೆ ಇದನ್ನು ಮಾಡ್ತಾಯಿದ್ದೀನಿ ನೋಡಿ. ಟೇಸ್ಟಿಯಾಗಿ ಚೆನ್ನಾಗಿ ಇರುತ್ತೆ ಇದು ಅಲ್ಲಷ್ಟೇ.
ಹ್ಮ್.
ನೋಡಿ, ಎಣ್ಣೆಯಲ್ಲಿ ಫ್ರೈ ಆಗ್ತಾಯಿದೆ. ಇಲ್ಲೊಂದು ಸ್ವಲ್ಪ ಮಾಡಿಟ್ಟಿದ್ದೀನಿ ನೋಡಿ ಇಷ್ಟು. ಈಗ ಬೇಕಾದರೆ ಇದಕ್ಕೆ ಖಾರ ಖಾರವಾಗಿರುವಂಥ ಒಂದೆರಡು ಮೂರು ಮೆಣಸಿನ್ಕಾಯಿ ಕರಿದು ಬಿಡ್ತೇನೆ ಎಣ್ಣೆಯಲ್ಲಿ. ಯಜಮಾನ್ರು ಮೆಣಸಿನ್ಕಾಯಿ ಕರೆದ್ರೇ ತಿಂತಾರೆ ಫ್ರೆಂಡ್ಸ್ ಅವರು. ಬಜ್ಜಿ ಮಾಡಿದರೆ ಮೆಣಸಿನ್ಕಾಯಿ ಬೇಕು ಅವರಿಗೆ. ಹಾಗಾಗಿ ನೋಡಿ ಥರ ಬಜ್ಜಿ ರೆಡಿ ಆಗ್ತಾಯಿದೆ, ಸಖತ್ತಾಗಿದೆ ಟೇಸ್ಟ್. ನಮ್ಮ ಶ್ರೇಯಮ್ಮ ಇಲ್ಲೇ ತಿಂತಾ ಇದ್ದಾಳೆ, ಬೇಕಾದರೆ ಅವ್ರದ್ದು ವಿಡಿಯೋ ಮಾಡ್ತೀನಿ. ಇಲ್ಲಿ ತಿನ್ಕೊಂತ ನಿಂತಿದ್ದಾಳೆ, ಹೇಗಾಗಿದೆ ಅಂತೇಳಿ ಕೇಳೋಣ ಫ್ರೆಂಡ್ಸ್.
ತಗೊಳ್ಳು, ತಗೋತೀನಿ, ದೊಡ್ಡದೇ ತಗೊಳ್ಳು.
ನೋಡಿ ನೋಡಿ ನೋಡಿ, ಇವಳು ಹೇಗೆ ಹೇಳ್ತಾ ಇದ್ದಾಳೆ. ಇವಳು ಏನು ತಗೋತಿ ಶ್ರೇಯ?
ಏನಿಲ್ಲ.
ಹಾಂ, ಹುಡುಕಿ ಹುಡುಕಿ ತಕೋತಾ ಇದ್ದಾಳೆ ಫ್ರೆಂಡ್ಸ್.
ಏನಿಲ್ಲ.
ಅದರಲ್ಲಿ ಏನಿದೆ ಹುಡುಕಿ ಹುಡುಕಿ ತಕೋತಾ ಇದ್ದಾಳೆ ಅವಳು. ಅದರಲ್ಲಿ ಕರಿಬೇವು ಸೊಪ್ಪೆಲ್ಲ ಇರಬಾರ್ದಲ್ಲ, ಆ ಥರದ್ದೆಲ್ಲ ಹುಡುಕಿ ಹುಡುಕಿ ತಗೊಂಡು ತಿಂತಾ ಇದ್ದಾಳೆ ಹೇಳು. ಮಳೆ ನೋಡಿ ಹೊರಗಡೆ ಸಖತ್ತಾಗಿದೆ ಮಳೆ. ಮಳೆ ಮಾತ್ರ ಜೋರಿದೆ. ಏನಾಗಿದೆ ಅಮ್ಮ? ಹ್ಞೂ
ತಗೋ.
ಸಖತ್ತಾಗಿದೆಯಾ? ಚೆನ್ನಾಗಿ ಬಂದಿದೆ.
ಹ್ಮ್. ಹ್ಮ್.
ಖಾರ ಜಾಸ್ತಿ ಆಗೈತೇನು?
ಕಡಿಮೆ.
ಕಡಿಮೆಯಾ?
ಹ್ಮ್.
ನಿನಗೋಸ್ಕರ ಮಾಡಿದ್ದಿದು.
ಹ್ಮ್.
ಖಾರ ತಿನ್ನೋದಿಲ್ಲ ಫ್ರೆಂಡ್ಸ್ ಹೇಳಿ, ಖಾರ ಬೇಕಾಗಿಲ್ಲ ಏನು, ಒಟ್ಟು ಸಪ್ಪೆ ಸಪ್ಪೆ ಅಂತಾಳೆ. ಇವಳಿಂದಾಗಿ ಎಲ್ಲರಿಗೂ ಸಪ್ಪೆನೇ ಮಾಡೋದಾಗಿತ್ತು. ನಾವು ಯಾರಿಗೆ ಬಜ್ಜಿ ಇಷ್ಟ ಇಲ್ಲ ಅನ್ನೋರು ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನೋಡಿ ಇದನ್ನು ಕೂಡ ಈಗ ಆಯಿತು, ರೆಡಿ ಅದು ಫ್ರೆಂಡ್ಸ. ಕಲರ್ ಎಷ್ಟು ಚೆನ್ನಾಗಿ ಬಂದ ನೋಡಿ, ಬಜ್ಜಿ ಕಲರ್. ಎಲ್ಲೆಲ್ಲೋ ಫೋನ್ ಹಿಡಿತಾ ಇದ್ದೀನಿ, ಎಲ್ಲೆಲ್ಲೋ ಕರಿತಾ ಇದ್ದೀನಿ. ನಾನು ಕೈಯಲ್ಲಿ ಎರಡೆರಡು ಹಿಡ್ಕೊಂಡು ಈ ಥರ ಮಾಡೋದ್ರೆ ಕಷ್ಟ. ಅವು ಸ್ವಲ್ಪ ಮೊದಲಿಗೆ ಹಾಕಿದ್ದೆ ಒಂದು ನಾಲ್ಕೈದು ಹಾಕಿ ಏನೋ ಮಾಡಲಿಕ್ಕೆ ಅಂತ ಹೋದೆ, ಹಾಗಾಗಿ ಅವು ಕರೆದು ನೋಡಿ.
ಅಡುಗೆ ಚಾನಲ್ ಅಂಥೇಳಿ ನಾವು ಸ್ಟಾರ್ಟ್ ಮಾಡಿದ್ಮೇಲೆ ಫ್ರೆಂಡ್ಸ್, ನಾನು ಅಷ್ಟೊಂದು ಅಡುಗೆ ಏನು ಡಿಫ್ರೆನ್ಸಾಗಿ ತುಂಬ ಮಾಡ್ತಿದ್ದಿದ್ದಿಲ್ಲ ಮನೆಯಲ್ಲಿ. ಬರೀ ಅನ್ನ ಸಾಂಬಾರು ಮಾಡೋದು, ಇಲ್ಲ ಪುಲಾವ್ ಅನ್ನ ಮಾಡೋದು, ಈ ಥರ ಮಾಡ್ತಿದ್ದೀವಿ. ಈಗ ಅಡುಗೆ ಚಾನಲ್ ಸ್ಟಾರ್ಟ್ ಮಾಡಿದ್ಮೇಲೆ ಏನೇನೋ ಎಲ್ಲ ಮಾಡಬೇಕಾಗಿದೆ. ಸ್ವಲ್ಪ ಸ್ವಲ್ಪ ಆದರೂ ಮಾಡಲೇಬೇಕಲ್ಲ ಫ್ರೆಂಡ್ಸ್ ಅಡುಗೆ ಚಾನಲ್ಲಿಗೆ ಹಾಕಲಿಕ್ಕೆ. ಇಲ್ಲಿ ಹೊರಗಡೆ ಮಳೆ ನೋಡಿ, ಮಳೆ ಬರ್ತಾಯಿದೆ. ಹಾಗಾಗಿ ಇವು ಕೂಡ ಕರೆದು ತಗೊಂಡ್ಬಿಡ್ತೇನೆ ಫ್ರೆಂಡ್ಸ, ಫುಲ್ ಆದಮೇಲೆ ತೋರಿಸ್ತೀನಿ. ಈ ಥರ ಈಗ ನಮ್ಮ ಬಜ್ಜಿ ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಗರಿ ಗರಿಯಾಗಿ. ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿದ್ದೀನಿ, ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು. ತುಂಬ ಗರಿ ಗರಿಯಾಗಿ ಚೆನ್ನಾಗಿ ಬಂದಿದ್ದಾವೆ ಫ್ರೆಂಡ್ಸ. ಯಜಮಾನ್ರು ಬಂದಿದ್ದಾರೆ, ನಾನು ಅವ್ರಿಗೆ ಕೊಡ್ತೇನೆ ಈಗ.